ಜಾಗೃತಿಯ ಮಹತ್ವದ ಕುರಿತು. ಸೊ ಏನಪ್ಪಾ ಜಾಗೃತಿ? ತುಂಬಾ ಜನ ನಮಗೆ ಕೇಳ್ತಾರೆ, so why my mind is so restless, ಯಾಕೆ ನನ್ನ ಮನಸ್ಸು ಇಷ್ಟೆಲ್ಲ ಓಡ್ತಾ ಇದೆ? ಈಗ ಒಬ್ಬ ಮನುಷ್ಯನಿಗೆ ಏನಪ್ಪಾ ಅಂತಂದ್ರೆ, ಅವನು ನೆಮ್ಮದಿಯಿಂದ ಇರಬೇಕು ಅಂತಂದ್ರೆ, ಒಂದು ಸಂತೋಷದಿಂದ ಯಾವಾಗ್ಲೂ ಪೀಸ್ಫುಲ್ ಆಗಿ, ಖುಷಿಯಾಗಿ, ಆನಂದವಾಗಿ ಇರ್ಬೇಕಂದ್ರೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಒಂದು ಪೀಸ್ಫುಲ್ ಮೈಂಡ್. ಏನಾಗ್ತಾ ಇದೆ ಇವತ್ತಿನ ದಿನ ಅಂತಂದ್ರೆ, ನಾವೆಲ್ಲರೂ ಏನಾಗ್ಬಿಟ್ಟಿದೀವಿ, ಈ ಓಡುವ ಮನಸ್ಸಿನ ಹಿಂದೆ ಹೋಗಿ ಹೋಗಿ ನಾವು ನಮ್ಮ ಮನಸ್ಸಿಗೆ ದಾಸರಾಗಿದ್ದೀವಿ, ನಾವು ನಮ್ಮ ಮನಸ್ಸಿಗೆ ಗುಲಾಮರಾಗಿದ್ದೀವಿ. ಮನಸ್ಸಿನ ಗುಣಧರ್ಮವೇ ಚಂಚಲತೆ, ಮನಸ್ಸಿನ ಕೆಲಸವೇ ಓಡೋದು. ನಾವು ಏನ್ ಮಾಡ್ತಾ ಇದೀವಿ, ಓಡುವ ಮನಸ್ಸಿನ ಹಿಂದೆ ಹೋಗಿ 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 ನಾವೇನ್ ಮಾಡ್ತಾ ಇದೀವಿ, ನಮ್ಮ ಮನಸ್ಸಿಗೆ ನಾವು ಏನ್ ಆಗ್ಬಿಟ್ಟಿದ್ವಿ, ದಾಸರಾಗ್ಬಿಟ್ಟಿದ್ವಿ. ಸೊ ಈ ಮನಸ್ಸಿನ ಗುಣಧರ್ಮವೇ ಚಂಚಲತೆ. ಮನಸ್ಸು ಮಂಗನ ತರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸದಾ ಕಾಲ ಅದು ಏನ್ ಮಾಡ್ತಾ ಇರುತ್ತೆ, ಚಂಚಲತೆಯಿಂದ ಏನ್ ಮಾಡ್ತಾ ಜಿಗಿತಾ ಇರುತ್ತೆ, ಜಂಪ್ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ನಾವುಗಳು ಏನಾದ್ರೂ ಮನಸ್ಸಿನ ಹಿಂದೆ ಹೋದ್ರೆ ನಮ್ಮಗಳಿಗೂ ಕೂಡ ಒಂದು ಅದೇ ರೀತಿಯ ತೊಂದರೆ ಆಗುವ ಸಾಧ್ಯತೆ ತುಂಬಾ ಇರುತ್ತೆ. ಯಾಕಂದ್ರೆ ಇವತ್ತು ಮನುಷ್ಯ ಏನಪ್ಪಾ ಅಂತಂದ್ರೆ, ಇವತ್ತು ಹ್ಯಾಪಿನೆಸ್, ನಿಜವಾದ ಒಂದು ಸಂತೋಷ, ನಿಜವಾದ ಖುಷಿ, ನಿಜವಾದ ಆನಂದ ಎಲ್ಲಿದೆ ಅಂತ ಹೇಳಿದ್ರೆ ಮಾಸ್ಟರ್ಸ್, ಇವತ್ತು ವರ್ತಮಾನದಲ್ಲಿದೆ, ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇದೆ. ಈಗ ನಾನು ಆನ್ಲೈನ್, ಈಗ ನಾನು ಎಲ್ಲ 10th ಮತ್ತು PUC ಹಾಗೂ ಆನ್ಲೈನ್ ಡಿಗ್ರಿ ಓದುವಂತ ವಿದ್ಯಾರ್ಥಿಗಳಿಗೆ ಈ ಒಂದು ಮೆಡಿಟೇಷನ್ ಪ್ರೋಗ್ರಾಮ್ನ ಕೊಡ್ತಾ ಇದ್ದೀನಿ. ಮೆಡಿಟೇಷನ್ ಪ್ರೋಗ್ರಾಮ್ನ ಕೊಡ್ತಾ ಇದ್ದೀನಿ. ತುಂಬಾ ಜನ ವಿದ್ಯಾರ್ಥಿಗಳು ನನ್ನ ಕೇಳ್ತಾ ಇರ್ತಾರೆ, ಏನಪ್ಪಾ ಅಂತಂದ್ರೆ ಅವರೆಲ್ಲರಿಗೂ ನಾನು ಏನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಒಂದು ಜಾಗೃತಿಯ ಮಹತ್ವದ ಕುರಿತು ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Mindfulness ನ ಪ್ರಾಕ್ಟೀಸ್ ಮಾಡೋದ್ರ ಬಗ್ಗೆ ಕೊಡ್ತಾ ಇದ್ದೀನಿ. ಏನಾಗ್ತದೆ, ಎಲ್ಲ ಏನ್ ಹೇಳ್ತಾ ಇರ್ತಾರಪ್ಪ ಎಲ್ಲಾರು ಅಂತ, ಮನಸ್ಸು ಓಡ್ತಾ ಇದೆ, ಓದಿದ್ ನೆನಪು ಉಳಿತಾ ಇರೋದಿಲ್ಲ, ಮಾಡೋ ಕೆಲಸದಲ್ಲಿ ಪರ್ಫೆಕ್ಟ್ ಇಲ್ಲ, ಈ ರೀತಿನೇ ಹೇಳ್ತಾ ಇರ್ತಾರೆ. ನಾವುಗಳು ಕೂಡ ಇವತ್ತು ಏನ್ ಮಾಡ್ತಾ ಇದೀವಪ್ಪ ಅಂತ ಹೇಳಿದ್ರೆ, ಸದಾ ಕಾಲ ನಾವ್ ಏನ್ ಮಾಡಿಬಿಟ್ಟಿದೀವಪ್ಪ ಅಂತ ಹೇಳಿದ್ರೆ, ಈ ಮನಸ್ಸಿನ ಜೊತೆಗೆ ನಾವು ಅಸೋಸಿಯೇಟ್ ಆಗ್ಬಿಟ್ಟಿದ್ವಿ. ನೆಮ್ಮದಿಯುತವಾದ ಬದುಕು ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು, ನಮ್ಮ ಅವೇರ್ನೆಸ್ಸಿನ ಜೊತೆಗೆ ನಾವು ಒಂದಾಗ್ಬೇಕು, ನಮ್ಮ ಜಾಗೃತಿಯ ಜೊತೆಗೆ ನಾವು ಒಂದಾಗ್ಬೇಕು, ನಮ್ಮ ಅರಿವಿನ ಜೊತೆಗೆ ನಾವು ಒಂದಾಗ್ಬೇಕು. ಆವಾಗ ನಮ್ಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಒಂದು ನಿಜವಾದ ಒಂದು ಸಂತೋಷ ನಮಗ್ ಸಿಗತ್ತೆ. ಪ್ರೆಸೆಂಟ್ ಅಲ್ಲಿ ಇರೋದ್ರಿಂದ ನಮ್ಗೆ ಇಷ್ಟೆಲ್ಲ ಅದ್ಭುತಗಳು ಸಂಭವಿಸ್ತವೆ ನಮ್ಮ ಜೀವನದಲ್ಲಿ. ನಾವ್ ಯಾವಾಗಲೂ ಖುಷಿ ಆಗಿರ್ಬೋದು, ಆನಂದವಾಗಿರ್ಬೋದು, ಆಕ್ಟಿವ್ ಆಗಿರ್ಬೋದು, ಚುರುಕುತನದಿಂದ ಇರ್ಬೋದು, ಲವಲವಿಕೆಯಿಂದ ಇರ್ಬೋದು, ಉಲ್ಲಾಸ ಉತ್ಸಾಹದಿಂದ ಇರ್ಬೋದು.
ಇಷ್ಟೆಲ್ಲ ಸಾಧ್ಯವಾಗೋದು ನಾವು ಒಂದು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರೋದ್ರಿಂದ. ನಿಜವಾದ ಹ್ಯಾಪಿನೆಸ್ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇದೆ ಅಂತ ಹೇಳಿ ನಮ್ಮ ಗುರುಗಳು ಪತ್ರೀಜಿ ಗುರುಗಳು ಕೂಡ ಒಂದ್ ಕಡೆ ಅದ್ಭುತವಾಗಿ ಹೇಳಿದ್ದಾರೆ. ಹಾಗಾಗಿ ಈಗ ನೋಡ್ರಿ, ಹಾಗಾದ್ರೆ ನಮ್ಮ ಮನಸ್ಸನ್ನ ನಾವು ಪ್ರೆಸೆಂಟ್ ಅಲ್ಲಿ ಇಟ್ಕೊಳ್ಳೋದು ಹೆಂಗೆ? ನಾವುಗಳು ಮಾಡುವ ಎಲ್ಲಾ ಕೆಲಸಗಳನ್ನ ಪರ್ಫೆಕ್ಟ್ ಆಗಿ ಅದ್ಭುತವಾಗಿ ಮಾಡೋದು ಹೇಗೆ? ಆ ಒಂದು ಕೆಲಸದಲ್ಲಿ ನಾವು ಪರಿಣಿತಿಯನ್ನ ಪಡ್ಕೊಳ್ಳೋದು ಹೇಗೆ ಅಂತ ನಾವು ನೋಡಿದ್ರೆ, ಇಲ್ಲಿ ನಾನು ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಈಗ ಒಂದು ಕತ್ತಲು ಕೋಣೆ ಇರುತ್ತೆ ಅಂತ ಅಂದ್ಕೊಳ್ಳೋಣ, ಕತ್ತಲು ರೂಮ್ ಇದೆ ಅಂತ ಅಂದ್ಕೊಳ್ಳೋಣ. ಆ ಕತ್ತಲು ಕೋಣೆಯಲ್ಲಿ ಬೆಳಕು ಬರ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಲೈಟ್ ಹಚ್ಬೇಕು, ದೀಪ ಹಚ್ಬೇಕು. ಅವಾಗ ಏನಾಗತ್ತೆ? ಅಲ್ಲಿ ಇರುವಂತ ಕತ್ತಲೆ ಎಲ್ಲ ದೂರ ಆಗಿ ಬೆಳಕು ಬರುತ್ತೆ, ಅಲ್ಲಿರುವಂತ ಅಂಧಕಾರ ಎಲ್ಲ ದೂರ ಆಗತ್ತೆ. ಕರೆಕ್ಟಾ? ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಏನು ಚಂಚಲತೆ ಇದೆ, ಏನು ಗೊಂದಲ ಇದೆ, ಏನು ಒಂದು ಅಶಾಂತಿ ಇದೆ, ಆ ಅಶಾಂತಿ ಎಲ್ಲ ದೂರ ಆಗ್ಬೇಕು. ನಮ್ಮ ಮನಸ್ಸಿನಲ್ಲಿ ಸದಾ ಕಾಲ ಏನಪ್ಪಾ ಅಂತಂದ್ರೆ ಒಂದು <clears throat> ಒಂದು ನಿಮಿಷ ಮಾಸ್ಟರ್ಸ್, ನಮ್ಮ ಮನಸ್ಸಲ್ಲಿ ಸದಾಕಾಲ ಒಂದು ಪೀಸ್ಫುಲ್ ಇರಬೇಕು. ನಾವ್ ಯಾವಾಗಲೂ ಕೂಡ ಏನಪ್ಪಾ ಅಂತಂದ್ರೆ ವರ್ತಮಾನದಲ್ಲಿರ್ಬೇಕು, ವರ್ತಮಾನದ ಸವಿಯನ್ನು ನಾವು ಅನುಭವಿಸ್ಬೇಕು. ಯಾವಾಗಲೂ ನಾವು ಖುಷಿಯಾಗಿರ್ಬೇಕಂತಂದ್ರೆ ನಾವು ಮಾಡಬೇಕಾಗಿರುವಂತ ಕೆಲಸ ಇಷ್ಟೇ, ನಾವು ಮಾಡುವ ಎಲ್ಲಾ ಕೆಲಸಗಳನ್ನ ಚೈತನ್ಯ ಪೂರ್ವಕವಾಗಿ ಅರಿವಿನಿಂದ ಜಾಗೃತಿಯಿಂದ ಮಾಡಿಬಿಟ್ರೆ ಸಾಕು. ನಾವಂದ್ರೆ Mindfulness ಅಂತಂದ್ರೆ ಮೊದಲು ನಾವ್ ಏನಂತ ಅರ್ಥ ಮಾಡ್ಕೊಳ್ಳೋಣ. Mindfulness ಅಂತಂದ್ರೆ ಇಷ್ಟೇ, ನಮ್ಮ ದೇಹ ಎಲ್ಲಿರ್ತತೋ ಅಥವಾ ನಮ್ಮ ದೇಹ ಏನ್ ಕೆಲಸ ಮಾಡ್ತಾ ಇರ್ತತೋ ಅದೇ ಜಾಗಕ್ಕೆ ನಮ್ಮ ಮನಸ್ಸನ್ನು ಕೂಡ ತಗೊಂಡು ಬರೋದೇ Mindfulness. ಇವತ್ತು ದುರಾದೃಷ್ಟ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾವೆಲ್ಲರೂ ನಮ್ಮ ಮನಸ್ಸಿನ ಜೊತೆಗೆ ಒಂದಾಗಿರೋದ್ರಿಂದ ನಮಗೆ ವರ್ತಮಾನ ಅಂದ್ರೆ ಏನಂತ ಗೊತ್ತಿಲ್ಲ, ವರ್ತಮಾನದ ಸವಿ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಖುಷಿ ಅಂದ್ರೆ ಸದಾಕಾಲ ಓಡ್ತಾ ಇದೆ. ನಾವು ನಮ್ಮ ಮನಸ್ಸಿನ ಜೊತೆಗೆ ಒಂದಾಗ್ಬಿಟ್ಟಿದ್ವಿ. ನಾವಿವಾಗ ಏನಾಗ್ಬೇಕಾಗಿದೆ, ನಮ್ಮ ಅರಿವಿನ ಜೊತೆಗೆ ನಾವು ಒಂದಾಗ್ಬೇಕಾಗಿದೆ. ನೋಡ್ರಿ, ನಾವ್ ಎಷ್ಟರ ಮಟ್ಟಿಗೆ ನಾವು ದಾಸರಾಗಿದ್ದೀವಿ ಅಂದ್ರೆ, ಇವತ್ತು ನಮ್ಮ ದೇಹವನ್ನು ಸದೃಢವಾಗಿ, ಆರೋಗ್ಯಕವಾಗಿ, ದಷ್ಟಪುಷ್ಟವಾಗಿರ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಆಹಾರ ತಿನ್ಬೇಕು, ಕರೆಕ್ಟಾ? ನೋಡ್ರಿ, ನಮ್ಮ ದೇಹ ಊಟ ಮಾಡ್ತಾ ಇರತ್ತೆ, ನಮ್ಮ ಮನಸ್ಸು ಓಡ್ತಾ ಇರತ್ತೆ. ನಮ್ಮ ದೇಹ ಏನೋ ಒಂದು ಕೆಲಸ ಮಾಡ್ತಾ ಇರತ್ತೆ, ನಮ್ಮ ಮನಸ್ಸು ಓಡ್ತಾ ಇರತ್ತೆ. ಈಗ ನಾವ್ ಏನ್ ಮಾಡ್ಬೇಕಪ್ಪ? ನಮ್ಮ ದೇಹ ಏನೋ ಒಂದು, ನಾವ್ ಏನೋ ಒಂದು ಚಲಿಸ್ತಾ ಇದ್ದೀವಿ, ವಾಕಿಂಗ್ ಮಾಡ್ತಾ ಇದ್ದೀವಿ, ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ, ಏನೇನೋ ಮಾಡ್ತಾ ಇದ್ದೀವಿ.
ನಮ್ಮ ಮನಸ್ಸು ಓಡ್ತಾ ಇದೆ. ನಮ್ಮ ಮನಸ್ಸಿಗೂ ನಮಗೂ ಏನಾಗ್ತಾ ಇದೆಪ್ಪ ಅಂತಂದ್ರೆ ಒಂದು ಅಂತರ ಉಂಟಾಗ್ತಾ ಇದೆ. ನಮ್ಮ ಅರಿವಿಗೂ ನಮಗೂ ಒಂದು ಅಂತರ ಉಂಟಾಗ್ತಾ ಇದೆ. ಇವಾಗ ನಮಗೊಂದು ನೆಮ್ಮದಿಯುತವಾದ ಬದುಕಬೇಕು, ನಮಗೆ ಒಂದು ಪೀಸ್ಫುಲ್ ಮೈಂಡ್ ಬೇಕು, ನಾವ್ ಯಾವಾಗಲೂ ಖುಷಿಯಾಗಿರ್ಬೇಕು, ನಾವ್ ಯಾವಾಗಲೂ ಆನಂದವಾಗಿರ್ಬೇಕು ಅಂದ್ರೆ ನಾವು ಮಾಡಬೇಕಾಗಿರೋದು ಇಷ್ಟೇ. ನಾವು ಮಾಡುವ ಎಲ್ಲಾ ಕೆಲಸದಲ್ಲಿ ಸ್ವಲ್ಪ ಚೈತನ್ಯವನ್ನ, ಸ್ವಲ್ಪ ಅರಿವನ್ನ, ಸ್ವಲ್ಪ ಜಾಗೃತಿಯನ್ನ ತರಬೇಕು. ನೋಡ್ರಿ, ನಾವೆಲ್ಲರೂ ಸ್ವಲ್ಪ ಸುಮ್ಮನೆ ಹಾಗೆ ನಾನು ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ಕೊಡ್ತಾ ಹೋಗ್ತೇನೆ, ನಿಮ್ಮೆಲ್ಲರಿಗೂ ಸುಲಭವಾಗಿ ಸರಳವಾಗಿ ಅರ್ಥ ಆಗ್ತಾ ಹೋಗ್ತದೆ ಈ ಒಂದು ವಿಷಯ ಬಂದು. ಏನಂತ ಹೇಳಿದ್ರೆ, ಈಗ ನಾವು ಈ ಒಂದು ಕ್ಲಾಸ್ ಮುಗಿದ ಮೇಲೆ ಊಟ ಮಾಡ್ತೀವಿ ಅಂತ ಅಂದ್ಕೊಳ್ಳೋಣ. ಯೂಶಲಿ ನಾವೆಲ್ಲರೂ ಯಾವ ರೀತಿ ಊಟ ಮಾಡ್ತಾ ಇದೀವಿ? ನಾವು ತಿನ್ನುವಂತಹ ಊಟವನ್ನ ನಿಜವಾಗ್ಲೂ ನಾವು ಎಂಜಾಯ್ ಮಾಡ್ತಾ ಇದೀವ? ಆ ಒಂದು ಊಟದ ರುಚಿಯನ್ನು ನಾವು ಅನುಭವಿಸ್ತಾ ಇದೀವ? ನೋ, ಇಲ್ಲ. ನಮ್ ಊಟ ಮಾಡೋದು ಯಾವ ರೀತಿ ಇದೆ ಅಂದ್ರೆ, ನಾವೊಂದು ಮೊಬೈಲ್ ನೋಡ್ತಾ ಇರ್ತೀವಿ, ಇಲ್ಲ ಅಂದ್ರೆ ಟಿವಿ ನೋಡ್ತಾ ಇರ್ತೀವಿ, ಇಲ್ಲ ಅಂದ್ರೆ ಯಾರ್ದಾರ ಜೊತೆ ನಾವು ಮಾತಾಡ್ತಾ ಇರ್ತೀವಿ. ಈ ಮೂರೂ ಕೆಲಸಗಳಲ್ಲಿಯೇ ನಮ್ಮ ಊಟ ಕಂಪ್ಲೀಟ್ ಆಗತ್ತಿ ವಿನಃ ನಾವುಗಳು ಮಾತ್ರ ನೆಮ್ಮದಿಯಿಂದ ಯಾವತ್ತೂ ಕೂತ್ಕೊಂಡು ಊಟ ಮಾಡಿಲ್ಲ. ಇದು ನಾವು ಮಾಡ್ತಾ ಇರೋಂಥ ಒಂದು ದೊಡ್ಡ ಸಮಸ್ಯೆ. ನೋಡ್ರಿ, ನಾವೆಲ್ಲ ಪ್ರತಿದಿನ ಊಟ ಮಾಡ್ತೀವಿ. ಬೆಳಿಗ್ಗೆ ನಾವ್ ಹೇಳ್ಬೇಕಾದ್ರೆ ನಾವ್ ಏನಾದ್ರೂ ನಾವು ಜಾಗೃತಿಯಿಂದ ಎದ್ದಿದೀವ, ಆಕ್ಟಿವ್ ಆಗಿದೀವ, ಚುರುಕುತನದಿಂದ ಇದೀವ? ಇಲ್ಲ. ಯಾಕೆಳ್ರಿ, ನಾವೇನ್ ಮಾಡ್ತಾ ಇದೀವಿ, ರಾತ್ರಿ ಊಟವನ್ನ ಹರೇ ಬರಿಯಾಗಿ ತಿಂದಿರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ಎಲ್ಲರೂ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ರೊಟ್ಟಿ ಉದಾಹರಣೆ, ಈಗ ನಾವು ಒಂದು ರೊಟ್ಟಿ ತಿಂತಾ ಇದೀವಿ ಅಂತ ಅಂದ್ಕೋಣ. ಒಂದ್ ರೊಟ್ಟಿ ತುತ್ತನ ನಾವು ಮುರಿದು ಬಾಯಾಗ ಹಾಕೊಂಡ್ರೆ ನಾವು ಅದನ್ನ ಸುಮಾರು ಒಂದು 5ರಿಂದ 6 ಬಾರಿನೂ 7 ಬಾರಿನೂ ಆಗುದು ನಾವ್ ಏನ್ ಮಾಡ್ತಾ ಇದೀವಿ, ಅದನ್ನ ನುಂಗ್ತಾ ಇದೀವಿ. ಒಂದು ತುಣುಕು ರೊಟ್ಟಿನ 5ರಿಂದ 6 ಬಾರಿ 7 ಬಾರಿ ಅಗದ್ರೆ ಅದು ಪೇಸ್ಟ್ ಅದು ಜೀರ್ಣ ಆಗಿಬಿಡತ್ತ, ಅದು ಪೂರ್ತಿ ಸಣ್ಣ ಆಗಿಬಿಡತ್ತ ಆಹಾರ? ಇಲ್ಲ. ಟಿವಿ ನೋಡ್ತಾ ಇದೀವಿ, ಊಟ ಮಾಡ್ತಾ ಇದೀವಿ, ಕರೆಕ್ಟಾ? ಸೊ ಒಂದು ತುತ್ತನ ಅರೆಬರಿಯಾಗಿ ನಾವು ಅರ್ಧ ಒಂದ್ ಐದಾರು ಬಾರಿ ಆಗಿದ್ದು ತಿಂದಾಗ ಏನಾಗುತ್ತೆ, ಅದು ಅರೆಬರಿಯಾಗಿ ತಿಂದಿರೋ ಆಹಾರವನ್ನ ನಮ್ಮ ದೇಹದಲ್ಲಿರುವಂತ ಒಂದು ಜಠರ ಅದನ್ನ ಬೇಗ ಜೀರ್ಣ ಮಾಡ್ಬೇಕಲ್ಲ. ಹಾಗಾಗಿ ನಮ್ಮ ದೇಹದ ಒಳಗಡೆ ಇರುವಂತ ಎಲ್ಲಾ ಎನರ್ಜಿಯನ್ನ ನಮ್ಮ ಜಠರ ತಗೊಂಡು ಬಿಡುತ್ತೆ ಆ ಒಂದು ಹರಿಬರಿಯಾಗಿ ತಿಂದಿರುವಂತ ಆಹಾರವನ್ನ ಜೀರ್ಣ ಮಾಡ್ಲಿಕ್ಕೆ. ಸೊ ನಮ್ಮ ಎನರ್ಜಿ ಎಲ್ಲ ಆ ಒಂದು ಫುಡ್ ಅನ್ನ ಡೈಜೆಸ್ಟ್ ಮಾಡೋದ್ರಲ್ಲೇ ಹೋಗಿರೋದ್ರಿಂದ ಬೆಳಗ್ಗೆ ಏಳ್ಬೇಕಾದ್ರೆ ನಮಗೆ ಏನಾಗ್ತದೆ, ಮೈ ಎಲ್ಲ ಒಂಥರ ಜಡತ್ವ ಇದೆ, ಚುರುಕುತನ ಇಲ್ಲ, ಲವಲವಿಕೆ ಇಲ್ಲ.
ಸೊ ಇವತ್ತಿನಿಂದ ನಾವು ಏನ್ ಮಾಡಬೇಕು? ನಾವು ಮೈಂಡ್ಫುಲ್ ಈಟಿಂಗ್ ಮಾಡಬೇಕು. ಅಂದ್ರೆ ನಾವು ಮಾಡುವ ಊಟವನ್ನ ಚೈತನ್ಯಪೂರ್ವಕವಾಗಿ ಅರಿವಿನಿಂದ ಜಾಗೃತಿ ಇಟ್ಟುಕೊಂಡು ಅದರ ಮೇಲೇನೆ ಗಮನ ಇಟ್ಟು ನಾವು ತಿನ್ನಬೇಕು. ಅಂದ್ರೆ ಒಂದು ತುತ್ತನ ಮಿನಿಮಮ್ 15ರಿಂದ 20 ಬಾರಿ ಅಗಿಬೇಕು. ನಾವು ಪೂರ್ತಿ ನಮ್ಮ ಗಮನವನ್ನು ಅದರ ಮೇಲೇನೆ ಇಡಬೇಕು. ಒಂದ್ 5 ತುತ್ತು 6 ತುತ್ತು ನಾವು ತಿಂದಿರ್ತೀರಿ, ನಮ್ಮ ತಲೆ ಒಳಗಡೆ ಏನಾರ ವಿಚಾರಗಳು ಬರಕ್ ಶುರು ಆಕ್ಕವ, ಅವಾಗ ನೆನಪಿಸ್ಕೋಬೇಕು, ಇಲ್ಲ ಇಲ್ಲ, ನನ್ನ ದೇಹ ಊಟ ಮಾಡ್ತಾ ಇದೆ, ನಾನು ಇದನ್ನ ಸರಿಯಾಗಿ ಚೈತನ್ಯಪೂರ್ವಕವಾಗಿ ನಾನು ಇದನ್ನ ತಿನ್ನಬೇಕು. ತಗೊಂಡ್ ಬರ್ರಿ, ಮತ್ತು ನಿಮ್ಮ ಗಮನವನ್ನು ನೀವು ಊಟ ಮಾಡೋದ್ರ ಕಡೆನೇ ತಗೊಂಡ್ ಬರ್ರಿ. ಮತ್ತೆ ಒಂದು 4 ತುತ್ತು 5 ತುತ್ತು ನಾವು ಸರಿಯಾಗಿ ಚೈತನ್ಯಪೂರ್ವಕವಾಗಿ ತಿಂದಿರ್ತೀವಿ, ಮತ್ತು ಮನಸ್ಸಿನಲ್ಲಿ ಏನೋ ವಿಚಾರ ಬರ್ತಾ ಇದೆ, ಮತ್ತು ವಿಚಾರದಿಂದ ಹೋಗ್ತಾ ಇರ್ತೀವಿ. ನೋ, ಮತ್ತು ನಮ್ಮ ಗಮನವನ್ನ ನಾವು ಊಟ ಮಾಡೋ ಕಡೆನೇ ತಗೊಂಡು ಬರಬೇಕು. ಆ ಒಂದು ಫುಡ್ ಅನ್ನ ಕಂಪ್ಲೀಟ್ ಆಗಿ ನಾವು ಎಂಜಾಯ್ ಮಾಡಬೇಕು. ಇದಾದ್ಮೇಲೆ ನಾವು ಮಲ್ಕೊಳಕಂತ ಹೋಗ್ತೀವಿ. ಮಲ್ಕೊಂಡಾಗೂ ಕೂಡ ರೆಸ್ಟ್ ಇಲ್ಲ, ಏನೋ ಒಂದು ವಿಚಾರ ಮಾಡ್ತಾ ಮಲ್ಕೊಂಡ್ ಬಿಡ್ತೀವಿ. ನಾವು ಮಲ್ಕೊಂಡಿರ್ತೀವಿ, ಬಟ್ ನಮ್ಮ ಮನಸ್ಸು ಮಾತ್ರ ಇಡೀ ದಿನ ಓಡ್ತಾನೆ ಇರ್ತತಿ. ಇವತ್ತು ನಮ್ಮ ಉಸಿರಾಟದ ಮೇಲೆ ನಾವು ಗಮನ ಇಟ್ಕೊಂಡು ಮಲ್ಕೊಳ್ಳೋಣ, ಏನೂ ಯೋಚನೆ ಮಾಡೋದು ಬೇಡ. ಮಲ್ಕೋವಾಗ ನಾವು 5 ವರ್ಷದ ಮಗು ಆಗೋಣ. ಯಾಕಂದ್ರೆ ನಾವು ಕಂಪ್ಲೀಟ್ ಆಗಿ ಉಸಿರಾಟದ ಮೇಲೆ ಗಮನ ಇಟ್ಕೊಂಡು ಮಲ್ಕಿದ್ರೆ ನಮ್ಮ ಮನಸ್ಸು ಓಡೋದಿಲ್ಲ, ನಮ್ಮ ಪರ್ಫೆಕ್ಟ್ ಆಗಿ ನಮಗೆ ನಿದ್ದೆ ಸಿಗತ್ತೆ. ಬೆಳಗ್ಗೆ ಏಳ್ಬೇಕಾದ್ರೆ ನಮ್ಮಲ್ಲಿ ಚುರುಕುತನ, ಲವಲವಿಕೆ, ಉಲ್ಲಾಸ, ಉತ್ಸಾಹ ಎಲ್ಲವೂ ಕೂಡ ಇರುತ್ತೆ. ಧ್ಯಾನ ಮಾಡಕ್ಕಂತ ಕೂತ್ಕೋತೀವಿ, ಒಂದ್ 5 ನಿಮಿಷ ಕೂತ್ಕೊಂಡಿರ್ತೀವಿ, ನಮಗೂ ಕೂಡ ಏನೋ ಒಂಥರ ಸಮಾಧಾನ ಅನ್ನಿಸ್ತಾ ಇರುತ್ತೆ. ಯಾವುದೋ ಒಂದು ತಲೆಯಲ್ಲಿ ಯೋಚನೆ ಬರುತ್ತೆ, ಯಾವುದೋ ಒಂದು ಯೋಚನೆ ಬಂತಂತ ಹೇಳಿ ನಾವ್ ಏನ್ ಮಾಡ್ತೀವಿ, ಆ ವಿಚಾರದ ಹಿಂದೆ ಹೋಗ್ಬಿಡ್ತೀವಿ. ನೋ, ಹಾಗ್ ಮಾಡಬಾರ್ದು. ಬೇಕಾದ ವಿಚಾರ ಬರ್ಲಿ, ಆ ಯೋಚನೆಯನ್ನ ಆ ವಿಚಾರವನ್ನ ಅಲ್ಲೇ ಕಟ್ ಮಾಡಿ ಪುನಃ ನಮ್ಮ ಗಮನವನ್ನ ಸಹಜವಾಗಿ ನಡೆಯುವ ಉಸಿರಾಟದ ಮೇಲೆ ತಗೊಂಡು ಬರಬೇಕು. ಆವಾಗ ಏನಾಗತ್ತೆ, ನಮ್ಮ ಮನಸ್ಸು ನಿಂತು ಹೋಗತ್ತೆ, ಮನಸ್ಸು ಶಾಂತ ಆಗತ್ತೆ. ನಾವ್ ಯಾವುದೇ ಕೆಲಸ ಮಾಡ್ಲಿ, ನೀರ್ ಕುಡಿಲಿ, ಊಟ ಮಾಡ್ಲಿ, ಕಸ ಗುಡಿಸ್ಲಿ, ಮನಿ ಒರೆಸ್ಲಿ, ಕಟ್ಟಿಗೆ ಕಡಿಲಿ, ಪಾತ್ರೆ ತೊಡಿಲಿ, ಅಡಿಗೆ ಮಾಡ್ಲಿ, ಸಗಣಿ ಗೂಡಿಸ್ಲಿ, ಹೊಲ ಗದ್ದೆಗಳ ಕೆಲಸ ಮಾಡ್ಲಿ, ನಮ್ಮ ದೇಹ ಯಾವುದೇ ಕೆಲಸ ಮಾಡ್ಲಿಪ್ಪ, ಬೇಕಾದ ಕೆಲಸ ಮಾಡ್ಲಿ, ನಮ್ಮ ದೇಹ ಎಲ್ಲಿರ್ತತೋ ಅದೇ ಜಾಗಕ್ಕೆ, ನಮ್ಮ ದೇಹ ಏನ್ ಕೆಲಸ ಮಾಡ್ತಾ ಇರ್ತತೋ ಅದೇ ಜಾಗಕ್ಕೆ ನಮ್ಮ ಮನಸ್ಸನ್ನು ಕೂಡ ತಗೊಂಡು ಬರಬೇಕು.
ನಮ್ಮ ದೇಹ ಎಲ್ಲಿ ಇರ್ತತೋ ನಮ್ಮ ಮನಸ್ಸನ್ನು ಅಲ್ಲೇ ತಗೊಂಡು ಬಂದಾಗ ನಮಗೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸು ನಿಂತು ಹೋಗುತ್ತೆ, ಮನಸ್ಸು ಶಾಂತ ಆಗತ್ತೆ. ಯಾಕಂದ್ರೆ ಎಲ್ಲಿ ಅರಿವು ಬರುತ್ತೋ, ಎಲ್ಲಿ ಜಾಗೃತಿ ಬರುತ್ತೋ, ಎಲ್ಲಿ ಚೈತನ್ಯ ಬರುತ್ತೋ ಅಲ್ಲಿ ಮನಸ್ಸು ತನ್ನಷ್ಟಕ್ಕೆ ತಾನೇ ಜಾಗ ಖಾಲಿ ಮಾಡಿಬಿಡುತ್ತೆ. ಮನಸ್ಸಿನ ಚಂಚಲತೆ ಕಂಪ್ಲೀಟ್ ಆಗಿ ದೂರ ಆಗಿ ಒಂದು ಪೀಸ್ಫುಲ್ ಮೈಂಡ್ ನಮಗೆ ಸಿಗತ್ತೆ. ಸೊ ಈ ಒಂದು ಪೀಸ್ಫುಲ್ ಮೈಂಡ್ ನಮಗೆ ಯಾವಾಗಲೂ ಬೇಕಪ್ಪ ಅಂತ ಹೇಳಿದ್ರೆ, ನಮಗೊಂದು ಖುಷಿ ಯಾವಾಗಲೂ ಬೇಕಂದ್ರೆ, ನಮಗೆ ಯಾವಾಗಲೂ ಒಂದು ಆನಂದ ಬೇಕಂದ್ರೆ ನಾವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ನಮ್ಮ ದೇಹ ಎಲ್ಲಿರ್ತತೋ, ನಮ್ಮ ದೇಹ ಏನ್ ಕೆಲಸ ಮಾಡ್ತಿರುತ್ತೋ ಅದೇ ಜಾಗಕ್ಕೆ ನಮ್ಮ ಮನಸ್ಸನ್ನ ಕೂಡ ತಗೊಂಡು ಬರಬೇಕು. ನಾವು ಮಾಡುವ ಎಲ್ಲಾ ಕೆಲಸವನ್ನ ಚೈತನ್ಯಪೂರ್ವಕವಾಗಿ ಅರಿವಿನಿಂದ ಜಾಗೃತಿ ಇಟ್ಟುಕೊಂಡು ಮಾಡಬೇಕು. ಇವಾಗ ಏನಾಗತ್ತೆ, ನಮ್ಮ ಮನಸ್ಸು ನಿಂತು ಹೋಗತ್ತೆ, ಮನಸ್ಸು ಓಡೋದಿಲ್ಲ, ಮನಸ್ಸು ಶಾಂತ ಆಗತ್ತೆ. ಯಾವಾಗ ನಮ್ಮ ಮನಸ್ಸು ಶಾಂತ ಆಗುತ್ತೋ ಅವಾಗ ಆಟೋಮೆಟಿಕ್ ಆಗಿ ನಮಗೆ ನೆನಪಿನ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ಜಾಸ್ತಿ ಆಗತ್ತೆ. ಮುಖ್ಯವಾಗಿ ನಮಗೆ ನೆಮ್ಮದಿ, ಒಂದು ಪೀಸ್ಫುಲ್ ಮೈಂಡ್ ಅನ್ನೋದು ನಮಗೆ ಸಿಗತ್ತೆ. ಅರಿವು ಬರಬೇಕು. ನಾವು ಮಾಡುವ ಎಲ್ಲಾ ಕೆಲಸದಲ್ಲಿ ಸ್ವಲ್ಪ ಮಟ್ಟಿನ ಚೈತನ್ಯ ಬರಬೇಕು, ಜಾಗೃತಿ ಬರಬೇಕು. ಅವಾಗ ಆಟೋಮೆಟಿಕ್ ಆಗಿ ಏನಾಗ್ಬಿಡುತ್ತೆ, ನಮ್ಮ ಮನಸ್ಸು ನಿಂತು ಹೋಗ್ಬಿಡ್ತೈತಿ, ಮನಸ್ಸು ಶಾಂತ ಆಗ್ಬಿಡ್ತೈತಿ. ಧ್ಯಾನಕ್ಕೆ ಕುಂತಿರ್ತೀವಪ್ಪ, ಒಂದ್ 5 ನಿಮಿಷ ಕುಂತಿರ್ತೀವಿ, ನಮಗ್ ಖುಷಿ ಅನಿಸ್ತಿರ್ತೈತಿ, ನಾವ್ ಎಂಜಾಯ್ ಮಾಡ್ತಿರ್ತೀವಿ. ಬಟ್ ಒಂದ್ 5 ನಿಮಿಷ 10 ನಿಮಿಷ ಆಗ್ತಿದ್ದಂಗೆ ಏನೋ ಒಂದು ವಿಚಾರ ಬರ್ತೈತಿ. ನಾವ್ ಏನ್ ಮಾಡ್ತಿರ್ತೀವಿ ಆ ವಿಚಾರದಿಂದ ಹೋಗ್ತಾ ಇರ್ತೀವಿ. ಹೋಗ್ಬಾರ್ದು. ಇಲ್ಲ ಇಲ್ಲ, ನಾನ್ ಧ್ಯಾನ ಮಾಡಕ್ ಕೂತಿದ್ದೀನಿ, ನಾನ್ ಇದನ್ನ ಸರಿಯಾಗಿ ಪರ್ಫೆಕ್ಟ್ ಆಗಿ ಧ್ಯಾನ ಮಾಡ್ಬೇಕು. ತಗೊಂಡ್ ಬರ್ರಿ ನಮ್ಮ ಮನಸ್ಸನ್ನ ಮತ್ತು ಉಸಿರಾಟ ಕಾಲಿನ ತಗೊಂಬರ್ರಿ. ನಾವು ಡೀಪ್ ಆಗಿ ಧ್ಯಾನಕ್ಕೆ ಹೋಗ್ತೀವಿ. ಹೆಚ್ಚಿನ ಪ್ರಮಾಣದಲ್ಲಿ ವಿಶ್ವಶಕ್ತಿ ನಮ್ಮ ದೇಹದ ಒಳಗಡೆ ಬರ್ತೈತಿ. ಸೊ ಹಾಗಾಗಿ ನಮಗೆ ವಿಶ್ವಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹದ ಒಳಗಡೆ ಬಂತು ಅಂದ್ರೆ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ಇನ್ನೊಂದು ಏನ್ ಹೇಳ್ತಾ, ಇನ್ನೊಂದು ನಾನು ಹೇಳಕ್ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ. ನಾನು 10th second year PUC degree ಓದುವಂತ ವಿದ್ಯಾರ್ಥಿಗಳಿಗೆ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿಸ್ತೀನಿ. ಹೋಗಿ ಒಂದು ಕ್ಲಾಸ್ ಹೇಳಿ ಬರ್ತೀನಿ. ಒಂದು ಕ್ಲಾಸ್ ಹೇಳಿ ಬಂದು ಏನ್ ಮಾಡ್ತೀನಿ, ಅಪ್ಪಿಗೌಡ್ರ ನೋಡ್ರಿ, ಇಲ್ಲಿ ಪ್ರತಿದಿನ ನಮಗೆ ಅವಕಾಶ ಸಿಗೋದಿಲ್ಲ, ನಿಮಗೆ ನಾನು ಇನ್ನೂ ಚೆನ್ನಾಗಿ ನಿಮ್ಮ ನೆನಪಿನ ಶಕ್ತಿ ಏಕಾಗ್ರತೆ ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸ್ಲಿಕ್ಕೆ ನಾನು ಒಂದಷ್ಟು ವಿಚಾರಗಳನ್ನ ನಿಮ್ಗೆ ನಾನು ಕಲಿಸ್ಕೊಡ್ತೀನಿ. ಒಂದು ವಾರದ ನಂದು ಆನ್ಲೈನ್ದಲ್ಲಿ ಉಚಿತವಾದ ಕ್ಲಾಸ್ ಇರುತ್ತೆ, ನೀವು ಅಟೆಂಡ್ ಮಾಡ್ರಿ ಅಂತ ಹೇಳಿ ನನ್ನ ಕ್ಲಾಸ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಝೂಮ್ ಅಪ್ಲಿಕೇಶನ್ ಬಗ್ಗೆ ಅವ್ರಿಗೆ ಹೇಳಿ ನಾನು ಅವ್ರಿಗೆ ಮನವರಿಕೆ ಮಾಡಿಸಿ ಬಂದಿರ್ತೀನಿ. ತುಂಬಾ ಜನ ವಿದ್ಯಾರ್ಥಿಗಳು ಜಾಯಿನ್ ಆಗ್ತಾರೆ. ಆವಾಗ ನಾನು ಅವ್ರಿಗೆ Mindfulness ಬಗ್ಗೆ ಹೇಳ್ತೀನಿ. ಒಂದ್ 2 ದಿನ 3 ದಿನ ಇದನ್ನ ಕರೆಕ್ಟ್ ಆಗಿ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡ್ತಾರೆ. ನನಗೆ ಆ ವಿದ್ಯಾರ್ಥಿಗಳು ಈ ರಿಸಲ್ಟ್ ಹೇಳ್ತಾರೆ, ಎಷ್ಟು ಪರ್ಫೆಕ್ಟ್ ಆಗಿ ಹೇಳ್ತಾರೆ ಅಂದ್ರೆ, ಸರ್ ಮುಂಚೆ ನನಗೆ ಏನಾಗ್ತಿತ್ತು, ನಾ ಪಾಠ ಕೇಳಬೇಕಾದ್ರೆ ನನ್ನ ಗಮನ ಆ ಕಡೆ ಈ ಕಡೆ ಹೋಗ್ತಿತ್ತು, ಈಗ ನೀವು ಹೇಳಿದ ಮೇಲೆ ಈಗ ಹೋಗ್ತಾ ಇಲ್ಲ.
ನಾ ಮುಂಚೆ ಓದ್ಕೊಳಕಂತ ಕುಂದಿರ್ತಿದ್ನಿ, ಒಂದ್ ಪೇಜ, ಅರ್ಧ ಪೇಜ, ಒಂದ್ ಎರಡು ಪೇಜ ಓದ್ತಿದ್ನಿ, ತಲೆಯಾಗ ಏನಾರ ವಿಚಾರಗಳು ಬರ್ತಿದ್ದು, ನನಗೆ ಓದಿದ್ ನೆನಪು ಉಳ್ತಿರ್ಕಿಲ್ಲ. ಈಗ ನೀವು ಹೇಳಿದ ಮೇಲೆ ನಾ ಓದೋ ಕಡೆನ ನನ್ನ ಗಮನ ತಗೊಂಬರತ್ತೀನಿ, ನನಗೆ ಓದಿದ್ ನೆನಪು ಉಳ್ಯಾಕತ್ತೈತಿ. ನಾ ಮುಂಚೆ ಬರಿತಿದ್ನಿ, ಬರಿಬೇಕಾದ್ರೆ ನನ್ನ ತಲೆಯಾಗ ಏನೋ ವಿಚಾರಗಳು ಬರ್ತಿದ್ವು, ಇವಾಗ ನೀವು ಹೇಳ್ದಂಗ ನಾ ಮಾಡಾಕತ್ತೀನಿ, ನಾ ಬರ್ದಿದ್ ಪೂರ್ತಿ ನನ್ನ ನೆನಪು ಉಳಿತೈತಿ ಅಂತ ಹೇಳ್ತಾರೆ. That is the power of a present moment, that is the power of mindfulness.